ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಮಂಕುತಿಮ್ಮನ ಕಗ್ಗ, ಡಿ ವಿ ಜಿ ಅವರು ಬರೆದಂತಹ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಸಾಜದ ಶಿಕ್ಷೆ ಅನ್ನುವಂತಹ ಈ ಕಗ್ಗದ ವಿವರಣೆಯನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ನೋಡೋಣ ಡಿ ವಿ ಜಿ. ನೀವೆಲ್ಲ ಕೇಳಿರ್ಬೋದು, ಡಿ ವಿ ಜಿ ಅಂದರೆ ಅವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಇವರು ಬಹಳಷ್ಟು ಪ್ರಖ್ಯಾತಿಯನ್ನು ಪಡೆದದ್ದು ಮಂಕುತಿಮ್ಮನ ಕಗ್ಗದ ಮೂಲಕ ಅಂತಲೇ ಹೇಳ್ಬೋದು. ಇಡೀ ನಾಡಿನಾದ್ಯಂತವೂ ಚಿರಪರಿಚಿತರಾದಂತಹ ಡಿ ವಿ ಜಿಯವರು ಕೋಲಾರ ಜಿಲ್ಲೆಯ ಮುಳುಬಾಗಿಲಿನಲ್ಲಿ ಹದಿನೇಳನೆಯ ಮಾರ್ಚ್ ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರಲ್ಲಿ ಜನಿಸಿದರು. ಅವರು ತಮ್ಮ ಅನುಭವದ ನೆನಪುಗಳ ರೂಪದಲ್ಲಿ ನೆನಪಿನ ಚಿತ್ರಗಳು ಅನ್ನುವಂಥ ಹೆಸರಿನ ಎಂಟು ಸಂಪುಟಗಳ ಗ್ರಂಥವನ್ನು ಪ್ರಕಟಿಸಿದ್ದಾರೆ. ಹಾಗೆ ಮಕ್ಕಳಿಗಾಗಿ ಬರೆದಂತಹ ಚಿಕ್ಕೋಜಿ ಹಾಗೂ ಇಂದ್ರವಜ್ರ ಅನ್ನುವಂತಹ ಕೃತಿಗಳು ಡಿ ವಿ ಜಿಯವರ ಸ್ವಾರಸ್ಯಪೂರ್ಣ ಕಥನ ಕೌಶಲ್ಯತೆಗೆ ಸಾಕ್ಷಿಯಾಗಿದೆ. ಇವರು ಭಾರತಿ ಅನ್ನುವಂತಹ ಕನ್ನಡ ಪತ್ರಿಕೆಯನ್ನು ಕೂಡ ಸ್ಥಾಪಿಸಿ ಕನ್ನಡ ನಾಡು ನುಡಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಈಗ ನಾವು ಡಿ ವಿ ಜಿಯವರು ಬರೆದಂತಹ ಸಾಜದ ಶಿಕ್ಷೆ, ಮಂಕುತಿಮ್ಮನ ಕಗ್ಗ ಇದರ ಸ್ವಾರಸ್ಯವನ್ನು ಗಮನಿಸ್ತಾ ಹೋಗೋಣ. ದನ, ಸಿಂಗ, ಹುಲಿ, ಹಕ್ಕಿ, ಹಾವು, ಮೀನುಗಳಿಗೆಲ್ಲ ಇನಿಸುಣಿಸು ಬೆದೆ ಬೆದರು ಅಷ್ಟೇ ಜೀವಿತವು. ಮನುಜನೆಂತನಿತರಿಂ ತೃಪ್ತಿ ಪಡೆವನವಂಗೆ ಕ್ಷಣ ಕ್ಷಣವೂ ಹೊಸ ಹಸಿವು ಮಂಕುತಿಮ್ಮ. ದನ ಇರ್ಬೋದು, ಸಿಂಹ ಇರ್ಬೋದು, ಹುಲಿ ಇರ್ಬೋದು, ಪಕ್ಷಿ ಇರ್ಬೋದು, ಹಾವು ಇರ್ಬೋದು, ಮೀನು ಇರ್ಬೋದು, ಇಂತಹ ಎಲ್ಲ ಜೀವಿಗಳಿಗೆ ಹಸಿವಾದಾಗ ಆಹಾರವನ್ನು ತಿಂತವೆ. ಹಾಗೆ ಬೆದೆ, ಬೆದೆ ಅಂದರೆ ಸಂತಾನ ಅಭಿವೃದ್ಧಿಯನ್ನು ಮಾಡ್ತಾ ಹೋಗುವಂಥದ್ದು. ಬೆದೆಗೆ ಬಂದಾಗ ಮಾತ್ರ ಅವುಗಳು ಸಂತಾನದ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತವೆ ಮತ್ತು ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವುದಕ್ಕೆ ಅಗತ್ಯವಾದಂತಹ ಅವಶ್ಯಕತೆಗಳು ಬಿಟ್ಟರೆ ಬೇರೆ ಯಾವ ಆಸೆಗಳೂ ಕೂಡ ಅವುಗಳಿಗೆ ಇರುವುದಿಲ್ಲ. ಅಷ್ಟೇ ಜೀವನ ಅವುಗಳದ್ದು. ಅವುಗಳ ಜೀವನ ಅಷ್ಟಕ್ಕೆ ಸೀಮಿತವಾಗಿರ್ತದೆ. ಆದರೆ ಅತಿ ಆಸೆಯನ್ನು, ಅಪರಿಮಿತ ಆಸೆ ಆಕಾಂಕ್ಷೆಗಳ ಆಗರವೇ ಆಗಿರುವಂತಹ ಈ ಮನುಷ್ಯ ಎಂದೂ ಕೂಡ ತೃಪ್ತಿಯನ್ನು ಪಡೆಯುವುದಿಲ್ಲ, ಸಂತೋಷವನ್ನು ಪಡೆಯುವುದಿಲ್ಲ.
ಕ್ಷಣ ಕ್ಷಣಕ್ಕೂ ಹೊಸ ಹಸಿವು, ಕ್ಷಣ ಕ್ಷಣದಲ್ಲಿಯೂ ಕೂಡ ಅವನಲ್ಲಿ ಹೊಸ ಹೊಸ ಬಯಕೆಗಳು ಹುಟ್ಟುತ್ತಲೇ ಹೋಗುತ್ತವೆ. ಅದಕ್ಕೆ ಕೊನೆ ಅನ್ನುವುದಿಲ್ಲ. ಹೊಸ ಹೊಸ ಬಯಕೆಗಳು ಆತನಲ್ಲಿ, ಹೊಸ ಹೊಸ ಹಸಿವುಗಳು ಆತನಲ್ಲಿ ಹುಟ್ಟುತ್ತಲೇ ಹೋಗುತ್ತವೆ ಅನ್ನುವಂಥದ್ದನ್ನು ಮಂಕುತಿಮ್ಮ, ಇದು ಮಂಕುತಿಮ್ಮ ಅನ್ನುವಂಥದ್ದು ಕಾವ್ಯನಾಮ. ಡಿ ವಿ ಜಿಯವರು ಹೇಳ್ತಾರೆ, ಇವುಗಳು ಆತನಲ್ಲಿ ಹೊಸ ಹೊಸ ಬಯಕೆಗಳು ಹುಟ್ಟುತ್ತಲೇ ಇರುತ್ತವೆ ಅನ್ನುವಂಥದ್ದನ್ನು ಡಿ ವಿ ಜಿಯವರು ಈ ಮುಕ್ತಕದಲ್ಲಿ ತಿಳಿಸ್ತಾರೆ. ಮುಂದಿನ ಭಾಗದಲ್ಲಿ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ತಂಗಳುಣಿಸಾದೊಡಂ ಸಾಕೆನುವವನು ಉಪವಾಸಿ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ, ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಹಿಂಗದಾಯದೆ ಚಿಲುಮೆ ಮಂಕುತಿಮ್ಮ. ಉಪವಾಸ ಇರುವಂತಹ ಒಬ್ಬ ವ್ಯಕ್ತಿ ತಂಗಳಿನ ಊಟ ಸಿಕ್ಕಿದರೂ ಸಾಕು ಎನಿಸು ಎಂದುಕೊಳ್ಳುತ್ತಾನೆ. ಊಟ ಮಾಡಿ ಹೊಟ್ಟೆ ತುಂಬಿದ ಮೇಲೆ ಅವನಿಗೆ ಮೈಗೆ ಸಿಂಗಾರ ಮಾಡಿಕೊಳ್ಳಲು ಬಟ್ಟೆ ಬೇಕು, ಶೃಂಗಾರ ಸಾಧನಗಳು ಬೇಕು ಮತ್ತು ಒಡನಾಟದ ಆನಂದ ಅನುಭವಿಸಲು ಆತನಿಗೆ ಓರ್ವ ಸಂಗಾತಿ ಬೇಕು ಅನಿಸ್ತದೆ. ಹೀಗೆ ಸಂಗಾತಿಯನ್ನು ಪಡೆದ ನಂತರ ಸಂಸಾರಿಯಾದ ಮೇಲೆ ಆತನಿಗೆ ಇನ್ನಷ್ಟು ಆಸೆಗಳು ಉದಿಸ್ತಾ ಹೋಗ್ತದೆ. ಬಂಗಾರ ಬೇಕು, ಪದವಿ ಬೇಕು, ಪ್ರತಿಷ್ಠೆ ಬೇಕು ಎನಿಸುತ್ತದೆ. ಹೀಗೆ ಈ ರೀತಿಯಲ್ಲಿ ಮನುಷ್ಯನ ಆಸೆಯ ತಿಲ್ ಚಿಲುಮೆ ಬತ್ತದೆ ಅದು ಸದಾ ಚಿಮ್ಮುತ್ತಾ ಇರುತ್ತದೆ ಎನ್ನುವುದನ್ನು ಮಾನ್ಯ ಡಿ ವಿ ಜಿಯವರು ಈ ಮುಕ್ತದಲ್ಲಿ ಬಹಳಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ.
ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ, ಮನುಜನೇಳಿಗೆಯದರಿನ್ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲೋ ಮಂಕುತಿಮ್ಮ. ಅಂದರೆ ಇಲ್ಲಿ ಮನುಷ್ಯನ ಮನಸ್ಸು ಬೆಳೆದಂತೆಲ್ಲ, ಮನುಷ್ಯ ಬೆಳೆದ ಹಾಗೆಲ್ಲ ಅವನ ಮನಸ್ಸಿನ ಹಸಿವೂ ಸಹ ಬೆಳೆಯುತ್ತದೆ. ಅಂದರೆ ಅದು ಬೇಕು ಇದು ಬೇಕು ಅನ್ನುವಂಥ ಒಂದು ಹಸಿವು ಬೆಳೆಯುತ್ತಾ ಹೋಗುತ್ತದೆ. ಈ ಹಸಿವನ್ನು ಹೋಗಲಾಡಿಸಲು ಮನುಷ್ಯ ಆತನ ಆ ಮನಸ್ಸು ಬೇರೆ ಬೇರೆ ರೀತಿಯ ಉಪಾಯಗಳನ್ನು ಹುಡುಕುತ್ತಾ ಹೋಗುತ್ತದೆ. ಈ ರೀತಿಯ ಹಸಿವು ಮತ್ತು ಆ ಹಸಿವಿನ ತಣಿಸುವಿಕೆಯಿಂದ ಮನುಷ್ಯನ ಜೀವನವೇನೋ ಉತ್ತಮವಾಗ್ತಾ ಹೋಗ್ತದೆ. ಆದರೆ ಈ ರೀತಿಯ ಆಸೆಯನ್ನು ಪಡುವುದು ಮತ್ತು ಈ ರೀತಿಯ ಆಸೆಯನ್ನು ತಣಿಸುವುದು ಮತ್ತು ಅದರ ಮೂಲಕ ಉನ್ನತವಾದಂಥ ಸ್ಥಾನವನ್ನು ಪಡೆಯುವುದು, ಹೀಗೆ ಮನುಷ್ಯ ಮಾಡುತ್ತಾ ಹೋದರೆ ಆತನ ಆ ಏಳಿಗೆಗೆ ಕೊನೆಯಲ್ಲಿ, ಅದಕ್ಕೆ ಕೊನೆ ಅನ್ನುವುದೇ ಇಲ್ಲ, ಅವನಲ್ಲಿ ಆಸೆ ಮತ್ತಷ್ಟು ಉದಿಸ್ತಾ ಹೋಗ್ತದೆ. ಆ ಆಸೆಯನ್ನು ಈಡೇರಿಸುವಂತಹ, ಅದನ್ನು ತಣಿಸುವುದರ ಮುಖಾಂತರ ಅವನು ಮತ್ತಷ್ಟು ಮತ್ತಷ್ಟು ಉನ್ನತ ಸ್ಥಾನವನ್ನು ಗಳಿಸ್ತಾ ಹೋಗ್ತಾನೆ. ಆದರೆ ಈ ಏಳಿಗೆಗೆ ಕೊನೆಯಲ್ಲಿ, ಅಂತ್ಯ ಎಲ್ಲಿ, ಅದು ಎಲ್ಲಿಯವರೆಗೆ ಮುಟ್ಟಬಹುದು ಅನ್ನುವುದನ್ನು ಡಿ ವಿ ಜಿಯವರು ಈ ಕಗ್ಗದಲ್ಲಿ ನಮಗೆ ವರ್ಣಿಸ್ತಾ ಹೋಗ್ತಾರೆ. ದಿನ ದಿನವೂ ಹಳಸುವುದು, ದಿನ ದಿನವೂ ಕೊಳೆಯುವವು ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು, ಅನುದಿನವು ಮತ್ತವನು ತೊಳೆದು ಹೊಸತೆನಿಸುವುದೇ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿ ಅವರು ಹೀಗೆ ಹೇಳ್ತಾರೆ, ಪ್ರತಿದಿನವೂ ಮಾಡಿದಂತಹ, ಪ್ರತಿದಿನವೂ ಜನರು ಮಾಡಿದಂತಹ ಒಳ್ಳೆಯ ಕೆಲಸಗಳಿರ್ಬೋದು, ಒಳ್ಳೊಳ್ಳೆಯ ಸಾಧನೆಗಳಿರ್ಬೋದು, ವಿಜಯಗಳಿರ್ಬೋದು, ಹೇಗೆ ಹೇಗೋ ಮಾಡಿದಂತಹ ಒಂದು ಗೆಲುವು ಇರ್ಬೋದು, ಹಾಗೆ ಅವನು ಹೇಗೆ ಹೇಗೋ ಗಳಿಸಿದಂತಹ ಸಂಪತ್ತುಗಳು ಇರ್ಬೋದು, ಅವೆಲ್ಲವೂ ಕೂಡ ಹಳಸುತ್ತವೆ, ಹಾಳಾಗಿ ಹೋಗುತ್ತವೆ, ಕೊಳೆಯುತ್ತವೆ, ಕೊಳೆತು ಹೋಗುತ್ತವೆ. ಪ್ರತಿದಿನವೂ ಅಂದರೆ ಇಲ್ಲಿ ಇವೆಲ್ಲವೂ ಕೂಡ ಯಾವುದು ಒಳ್ಳೆಯ ಕೆಲಸಗಳಿರ್ಬೋದು, ಸಾಧಿಸಿದಂಥ ವಿಜಯಗಳಿರ್ಬೋದು, ಹೊಂದಿದಂತಹ ಸಂಪತ್ತುಗಳಿರ್ಬೋದು, ಇವು ಯಾವುದೂ ಕೂಡ ಶಾಶ್ವತವಲ್ಲ. ಅವೆಲ್ಲ ಹೇಳ ಹೆಸರಿಲ್ಲದಂತೆ, ಅಂದರೆ ಕಾಲ ಬದಲಾದ ಹಾಗೆಲ್ಲ, ಕಾಲ ಮುಂದೋಡಿದಂತೆಲ್ಲ ಅದೆಲ್ಲ ಹೇಳ ಹೆಸರಿಲ್ಲದಂತೆ ಕರಗುತ್ತವೆ.
ಹಾಗಾಗಿ ಪ್ರತಿದಿನವೂ ಮತ್ತೆ ಅದನ್ನು ತೊಳೆದು ಹೊಸದು. ಡಿ ವಿ ಜಿಯವರು ಈ ಮುಕ್ತಕದಲ್ಲಿ ಹೀಗೆ ಹೇಳ್ತಾರೆ: ಸಾಜಗುಣವೆಂದು ಪೇಕ್ಷಿಪೆಯ ನಿನ್ನ ಅವಗುಣವ, ಸಾಜವನು ಬಿಟ್ಟಲುಗದಿಹುದು ಮೃಗ ಕೀಟ ಸಾಜವಂ ಶಿಕ್ಷಿಸುತ್ತೆ, ಲೋಕ ಸಂಸ್ಥಿತಿಗದನು ಯೋಜಿಪುದೇ ನರ ಮಹಿಮೆ ಮಂಕುತಿಮ್ಮ. ಅಂದರೆ ಮನುಷ್ಯ ತಾನು ಮಾಡಿದಂತಹ ತನ್ನಲ್ಲಿ ಇರುವಂತಹ ಯಾವುದೇ ಕೆಟ್ಟ ಗುಣಗಳನ್ನು ಅದು ತೀರಾ ಸಹಜ ಅಥವಾ ಅದು ಸಾಮಾನ್ಯ ಎಂದು ಉಪೇಕ್ಷಿಸ್ತಾನೆ, ಅಂದರೆ ನಿರ್ಲಕ್ಷಿಸಿ ಬಿಡ್ತಾನೆ. ತನ್ನದದು ಸಹಜ ಗುಣ, ಸಹಜ ಗುಣ ಎಂದು ತನ್ನಲ್ಲಿರುವಂತಹ ಆ ಕೆಟ್ಟ ಗುಣವನ್ನು ಆತ ನಿರ್ಲಕ್ಷಿಸ್ತಾನೆ. ಆದರೆ ಮೃಗ ಪಕ್ಷಿಗಳು, ಕೀಟಗಳು ಇರ್ಬೋದು, ಅವುಗಳು ಮಾಡುವಂತಹ ಗುಣಗಳು ಅದೆಲ್ಲ ಸಹಜ ಗುಣಗಳು. ಆದರೆ ಬುದ್ಧಿವಂತಿಕೆಯನ್ನು ಹೊಂದಿರುವಂತಹ, ಯೋಚನೆಯನ್ನು ಹೊಂದಿರುವಂತಹ ಮನುಷ್ಯ ತಾನು ಮಾಡಿದ್ದೂ ಕೂಡ ತನ್ನ ತನ್ನಲ್ಲಿರುವಂತಹ ಕೆಟ್ಟ ಗುಣ, ತಾನು ಮಾಡಿದಂತಹ ಕೆಟ್ಟ ಗುಣಗಳೂ ಕೂಡ, ಆ ಕೆಟ್ಟ ಕೆಲಸಗಳೂ ಕೂಡ ಅದು ಸಹಜ ಅಂತ ಅವನು ಸಮರ್ಥಿಸಿಕೊಳ್ಳುತ್ತಾನೆ. ಮಾನವತಾ ಗುಣ ಅವನಲ್ಲಿ ಇದ್ದೇ, ಆದರೆ ಅದು ಅದನ್ನು ಅವನು ಮರೆತು ತಾನು ಮಾಡಿದಂತಹ ತಪ್ಪೇ ಅದು ಸಹಜ ಅನ್ನುವ ರೀತಿಯಲ್ಲಿ ಅದನ್ನು ಆತ ಸಮರ್ಥಿಸಿಕೊಳ್ಳುತ್ತಾನೆ. ಇದರಿಂದಾಗಿ ಆತ ಈ ಪ್ರಾಣಿ ಪಕ್ಷಿ ಕೀಟಗಳಿಗಿಂತಲೂ ಕಡೆಯಾಗಿ ಹೋಗಿದ್ದಾನೆ. ನಿಜವಾಗಿಯೂ ಆತನಲ್ಲಿ ಪ್ರಾಣಿ ಪಕ್ಷಿಗಳಿಗಿಂತ ವಿಭಿನ್ನವಾದಂಥ ಒಂದು ಒಳ್ಳೆಯ ಗುಣ ಇದೆ. ಆದರೆ ಆತ ತನ್ನ ಕೆಟ್ಟ ಗುಣಗಳನ್ನೇ ಅದು ಸಹಜ ಅನ್ನುವ ರೀತಿಯಲ್ಲಿ ಸಮರ್ಥಿಸಿಕೊಳ್ಳುತ್ತಾನೆ ಅನ್ನುವಂಥದ್ದನ್ನು ಮಂಕುತಿಮ್ಮ ಅನ್ನುವಂಥ ಹೆಸರಿನಲ್ಲಿ ಡಿ ವಿ ಜಿಯವರು ತಮ್ಮ ಮುಕ್ತಕಗಳ ಮೂಲಕ ಈ ರೀತಿ ವಿವರಿಸ್ತಾ ಹೋಗ್ತಾರೆ. ಸಹಜ ನಗ್ನತೆ ನಮಗೆ ಸಹಜ ನಖದಾಡಿಗಳು, ಬಹುಯುಗದ ಸಂಸ್ಕಾರ ವಸ್ತ್ರ ಸಿಂಗಾರ ಸಹಜತೆ ನಿರಕ್ಷರತೆ, ವಿದ್ಯೆ ತಾಂ ಕೃತಕವಲ ಸಹಜದಿನೇ ಕೃತಕಮಂ ಮಂಕುತಿಮ್ಮ. ಅಂದರೆ ಮನುಷ್ಯನಿಗೆ ಅಥವಾ ನಮಗೆ ನಗ್ನತೆ ಅನ್ನುವಂಥದ್ದು ಮನುಷ್ಯರಿಗೆ ಸಹಜ, ಅದು ನಗ್ನತೆ ಅನ್ನುವಂಥದ್ದು ಸಹಜ ಅದು. ಹಾಗೆ ನಖದಾಡಿಗಳು ಕೂಡ ಸಹಜ. ಅಂದರೆ ಮನುಷ್ಯನಿಗೆ ಉಗುರುಗಳಿರ್ಬೋದು, ಗಡ್ಡ ಮೀಸೆಗಳು ಇರ್ಬೋದು, ಅದೆಲ್ಲ ಸಹಜವಾಗಿ ಬೆಳೆದಿರುವಂಥದ್ದು.
ಬಹುಯುಗದ ಸಂಸ್ಕಾರ ವಸ್ತ್ರ ಸಿಂಗಾರ ಅಂದರೆ ಬಹಳಷ್ಟು ವರ್ಷಗಳ ನಂತರ, ಸಾವಿರಾರು ವರ್ಷಗಳ ಸಂಸ್ಕಾರದಿಂದಾಗಿ ಆತ ಆ ನಗ್ನತೆಗೆ ಒಂದು ವಸ್ತ್ರವನ್ನು ತೊಟ್ಟುಕೊಳ್ಳುತ್ತಾನೆ, ವಸ್ತ್ರವನ್ನು ಹಾಕಿಕೊಳ್ತಾನೆ, ಬಟ್ಟೆಯನ್ನು ಹಾಕಿಕೊಳ್ತಾನೆ. ಹಾಗೆ ಆ ದೇಹಕ್ಕೆ ಶೃಂಗಾರವನ್ನು ಮಾಡಿಕೊಳ್ಳುವುದನ್ನು ಕಲಿಯುತ್ತಾನೆ. ಸಹಜತೆ ನಿರಕ್ಷರತೆ ಅಂದರೆ ಅನಕ್ಷರಸ್ಥನಾಗಿದ್ದ ಮನುಷ್ಯ ಸಹಜ ಅದು. ವಿದ್ಯೆ ತಾಂ ಕೃತಕವಲ ಸಹಜದಿಂ ಕೃತಕಮಂ ಅಂದರೆ ಈ ನಿರಕ್ಷರತೆ ಅನ್ನುವಂಥದ್ದು, ಅನಕ್ಷರತೆ ಅನ್ನುವಂಥದ್ದು ಕೂಡ ಸಹಜವಾಗಿತ್ತು. ಆದರೆ ಕಾಲಕ್ರಮೇಣ ಈ ಮನುಷ್ಯ ಏನು ಮಾಡ್ತಾನೆ, ಅಕ್ಷರಗಳನ್ನು ಅಕ್ಷರಗಳನ್ನು ಕಲಿಯುತ್ತಾ ಹೋಗುತ್ತಾನೆ, ವಿದ್ಯೆಯನ್ನು ಕಲಿಯುತ್ತಾ ಹೋಗುತ್ತಾನೆ. ಅಂದರೆ ಇವೆಲ್ಲವೂ ಕೂಡ ಯಾವುದು ನಗ್ನತೆ ಅನ್ನುವಂಥದ್ದು ಮತ್ತು ನಿರಕ್ಷರತೆ ಅನ್ನುವಂಥದ್ದು ಸಹಜ. ಅದಕ್ಕೆ ಸಂಸ್ಕಾರ ಕೊಟ್ಟು ಮನುಷ್ಯ ಇದೆಲ್ಲದಕ್ಕೂ ಒಂದು ರೂಪ ಕೊಟ್ಟುಕೊಂಡ. ಅಂದರೆ ಹೊರಗೆ ಕಾಣುವಂತಹ ಕೃತಕತೆ ಅದು ಸಹಜವಾಗಿ ಬರ್ತದೆ ಅನ್ನುವಂಥದ್ದನ್ನು ಈ ಮುಕ್ತದಲ್ಲಿ ಮುಕ್ತಕದಲ್ಲಿ ಭೂತಕ್ಕಿಂತೊಳಿತಿಹುದು ಒಳಿತಗಳಿಸಲ್ಬಹುದು ಸಹಸಿಸುವೆನದಕೆನುತ ಮತೀನೇ ಪ್ರಗತಿ ಸ ರಹಸ್ಯದ ಬುಗ್ಗೆಯದು ಚಿಮ್ಮುತಿಹುದು ಎಲ್ಲರೊಳು ಸಹಜವಾ ಮತಿ ಕೃತಕ ಮಂಕುತಿಮ್ಮ. ಅಂದರೆ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ, ಈಗ ಇರುವ ಸ್ಥಿತಿಗಿಂತ ಇನ್ನೂ ಉತ್ತಮವಾದಂಥ ಸ್ಥಿತಿ ಇದೆ, ಇನ್ನೂ ಉತ್ತಮವಾದಂಥ ಸ್ಥಿತಿ ಅಥವಾ ಒಳ್ಳೆಯ ಸ್ಥಿತಿಯನ್ನು ನಾವು ಪಡೆಯಬಹುದು. ಅದಕ್ಕಾಗಿ ಯಾವ ಸಾಹಸಕ್ಕೆ ಬೇಕಾದರೂ ತಾನು ಇಳಿಯಲು ಸಿದ್ಧನಿದ್ದೇನೆ ಎನ್ನುವುದೇ ಮನುಷ್ಯನ ಬುದ್ಧಿ. ಈ ರೀತಿ ಚಿಮ್ಮುವಂತಹ ಈ ಬುದ್ಧಿಯ ಬುಗ್ಗೆಗಳೇ ಮನುಷ್ಯನ ಪ್ರಗತಿಗೆ ಹಾದಿಯಾಗುತ್ತದೆ. ಈ ರೀತಿಯ ಯೋಚನೆಗಳು ಬುಗ್ಗೆ ಬುಗ್ಗೆಯಾಗಿ ಅಲೆ ಅಲೆಯಾಗಿ ಎಲ್ಲರಲ್ಲೂ ಕೂಡ ಅದು ಸಹಜವಾಗಿ ಇರುತ್ತದೆ. ಈ ರೀತಿ ಇರುವ ಸಹಜ ಬುದ್ಧಿಯೂ ಕೂಡ ಸಹಜವಾಗಿ ಹುಟ್ಟಿದ ಕೃತಕತನ ಅನ್ನುತ್ತಾರೆ ಡಿ ವಿ ಜಿಯವರು. ಮುಂದಿನ ಸಾಲುಗಳಲ್ಲಿ ಏನು ಹೇಳ್ತಾರೆ ನೋಡೋಣ. ಸಿರಿ ಸೊಬಗುಗಳ ಬೆದಕು, ಕೆಳೆ ಬಲುಮೆಗಳ ಬೆದಕು, ಪರಬೊಮ್ಮ ನಾಟಕದ ವೇಷ ಚೇಷ್ಟೆಗಳು ಅರಸುತಿಹ ಜೀವ ನಾಯಕನು ನಾಯಕಿ ಯವನ ಕೆರಳಿಸುವ ಮೋಹರುಚಿ ಮಂಕುತಿಮ್ಮ.
ಈ ಒಂದು ಕಗ್ಗದ ತಾತ್ಪರ್ಯ ಏನಂದರೆ, ಮನುಷ್ಯನಲ್ಲಿ ಇರುವಂತಹ ಐಶ್ವರ್ಯ ಅಲಂಕಾರಗಳ ಅರಸುವಿಕೆಯ ಆಸೆ, ಸ್ನೇಹ, ಬಂಧನ ಮತ್ತು ಬಲ ಪ್ರದರ್ಶನದ ಆಸೆ ಇವೆಲ್ಲವುಗಳನ್ನು ಮನುಷ್ಯನ ಮನಸ್ಸಿನಲ್ಲಿ ತುಂಬಿಸಿ ಹಲವಾರು ವೇಷಗಳನ್ನು ಹಾಕಲು ಹುರಿದುಂಬಿಸುವುದು ಕೇವಲ ಈ ಪರಮಾತ್ಮನ ಜಗನ್ನಾಟಕದ ಒಂದು ಭಾಗ ಅಷ್ಟೆ. ಪರಮಚೇತನದ ಅಂಶವಾಗಿರುವಂತಹ ಈ ಜೀವನು ಈ ನಾಟಕದ ನಾಯಕನು ಮತ್ತು ಈ ನಾಯಕನನ್ನು ಈ ನಾಟಕದಲ್ಲಿ ಪಾತ್ರವಹಿಸಲು ಪ್ರೇರೇಪಿಸುವ ನಾಯಕಿಯೇ ಹಲವಾರು ರೀತಿಯ ಆಸೆಗಳು ಮತ್ತು ಜಗತ್ತಿನ ಮೋಹಗಳು ಎಂದು ಡಿ ವಿ ಜಿಯವರು ಈ ಕಗ್ಗದಲ್ಲಿ ತಿಳಿಸಿದ್ದಾರೆ. ಆಗಸದ ಬಾಗು, ಚಂದ್ರಮನ ಗುಂಡಿನ ನುಣುಪು, ಸಾಗರದ ತೆರವಂಕು, ಗಿಡಬಳ್ಳಿ ಬಳುಕು, ಮೇಘವರ್ಣ ಛಾಯೆ, ಈ ಸೃಷ್ಟಿಯಂ ನಮ್ಮೊಳಗಿಹುದು ರೂಪರುಚಿ ಮಂಕುತಿಮ್ಮ. ಅಂದರೆ ಆಕಾಶದಲ್ಲಿ ಕಾಣುವಂತಹ ಬಾಗಿದಂತಹ ಮುಗಿಲು, ಹಾಗೆ ನುಣುಪಾಗಿ ಮತ್ತು ಗುಂಡಾಗಿ ಕಾಣುವ ಚಂದಿರ, ಹಾಗೆ ಅಂಕುಡೊಂಕಾದಂತಹ ಸಾಗರದ ಅಲೆಗಳು, ಹಾಗೆ ವಿವಿಧ ರೀತಿಯ ಬಳುಕಿದ ಗಿಡ ಬಳ್ಳಿಗಳು, ಹಾಗೆ ಬೇರೆ ಬೇರೆ ಬಣ್ಣಗಳನ್ನು ಹೊಂದಿರುವಂತಹ ಮೋಡಗಳು, ಆ ಮೋಡಗಳ ವಿನ್ಯಾಸದಿಂದ ಭೂಮಿಯ ಮೇಲೆ ಉಂಟಾಗುವಂತಹ ನೆರಳಿನ ಆಕಾರಗಳು, ಹೀಗೆ ಇವೆಲ್ಲಗಳು ಅಂದರೆ ಇವೆಲ್ಲವುಗಳು ಹೀಗೆ ಸೃಷ್ಟಿಯ ಈ ಪರಮಾತ್ಮನ ಸೃಷ್ಟಿ ಎಲ್ಲವೂ ಮನುಷ್ಯನ ರಸಿಕತೆಗೆ, ಆನಂದಕ್ಕೆ ಕಾರಣವಾಗಿವೆ. ಈ ಹಲವಾರು ವಿಚಿತ್ರಗಳು ನಮ್ಮೊಳಗಿನ ಅಂದರೆ ಮನುಷ್ಯರ ಒಳಗಿನ ರೂಪ ಮತ್ತು ರುಚಿಗಳಿಗೆ ಕಾರಣವಾಗಿವೆ ಅನ್ನುವಂಥದ್ದನ್ನು ಡಿ ವಿ ಜಿಯವರು ಈ ಕಗ್ಗದಲ್ಲಿ ವಿವರಿಸಿದ್ದಾರೆ. ಮುಂದಿನ ಕಗ್ಗದಲ್ಲಿ ಏನಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮುಂದೆ ನಾವು ನಿಮ್ಮ ಪಠ್ಯದಲ್ಲಿ ಇಟ್ಟಿರುವಂತಹ ಈ ಕಗ್ಗದ ಕೊನೆಯ ಭಾಗವನ್ನು ನೋಡುವ. ಪರಿಪರಿಯ ರೂಪಿನಲ್ಲಿ ಕಾಂತಿಯಲಿ ರಾಗದಲ್ಲಿ ನೆರೆಯುಸುತ್ತ ನೆರೆಯಿಸುತ್ತ ಪರಿಪರಿಯ ರಸಗಳಂ ಪ್ರಕೃತಿ ಕೆರಳಿಸುತ್ತ ಹಸಿವುಗಳ ಸವಿಗಳನ್ನು ಕಲಿಸುವಳು ಗುರು ರುಚಿಗೆ ಸೃಷ್ಟಿಯಲ ಮಂಕುತಿಮ್ಮ.
ಅಂದರೆ ಇಲ್ಲಿ ಹಲವು ರೀತಿಯ ರೂಪಗಳಲ್ಲಿ, ಹಾಗೆ ಹಲವು ರೀತಿಯ ಕಾಂತಿಗಳಲ್ಲಿ, ಹಲವಾರು ಇಂಪಾದ ದನಿಗಳಲ್ಲಿ ರಸಭರಿತವಾಗಿ ಪ್ರಕಟಗೊಂಡು ಪ್ರಕೃತಿ ಅಥವಾ ನಿಸರ್ಗ ಇವುಗಳಲ್ಲಿ ಈ ಜಗತ್ತಿನ ಜೀವಿಗಳ ಮನಸ್ಸಿನಲ್ಲಿ ಆಸೆ, ಹಸಿವು, ಬಾಯಾರಿಕೆ ಮತ್ತು ರುಚಿಗಳಂತಹ ಭಾವಗಳನ್ನು ಉಂಟು ಮಾಡ್ತದೆ. ಹಾಗಾಗಿ ಸೃಷ್ಟಿಯೇ ರುಚಿಗಳಿಗೆ ಗುರು ಎಂದು ಡಿ ವಿ ಜಿಯವರು ಈ ಕಗ್ಗದಲ್ಲಿ ವಿವರಿಸ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮ್ಮ ಸಾಜದ ಶಿಕ್ಷೆ ಮಂಕುತಿಮ್ಮನ ಕಾ ಕಗ್ಗ ಈ ಒಂದು ಕಗ್ಗದ ತಾತ್ಪರ್ಯ ಸಾರಾಂಶಗಳು ಮುಕ್ತಾಯವಾಗ್ತಿದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಮು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.